ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ನಮ್ಮ ಕೆಲಸದಲ್ಲಿ ವಿನಾಕಾರಣ ಒತ್ತಡ ಹೆಚ್ಚುತ್ತಿದೆ. ಸರ್ಕಾರದ ಹೊಸ ಹೊಸ ಯೋಜನೆಗಳಿಗೆ ತಕ್ಕದಾಗಿ ನಮಗೆ ಸೌಲಭ್ಯ ನೀಡುತ್ತಿಲ್ಲ. ಗ್ರಾಮಾಡಳಿತದ ಕೆಲಸಗಳಲ್ಲಿ ಸರಿಯಾದ ಮಾರ್ಗೋಪಾಯ ಮಾಡಲಾಗುತ್ತಿಲ್ಲ. ನಮಗೆ ಜೀವನವೂ ಬೇಕು, ಸರ್ಕಾರಿ ನೌಕರಿನೂ ಬೇಕು. ಆದರೆ ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸಿ ಕೆಲವು ಸೌಲಭ್ಯಗಳನ್ನು ನೀಡಿ ನಮ್ಮ ಕೆಲಸದಲ್ಲಿ ಸುಲಭಗೊಳಿಸಬೇಕು ಎಂದು ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ಕರೆಯ ಮೇರೆಗೆ ಸಾಗರದಲ್ಲಿ ತಾಲೂಕು ಗ್ರಾಮಾಡಳಿತ ಅಧಿಕಾರಿಗಳು ಸಾಗರ ತಾಲೂಕು ಕಚೇರಿ ಎದುರು ಅನಿರ್ದಿಷ್ಟಾವಧಿ ಶಾಂತಿಯುತ ಮುಷ್ಕರ ನಡೆಸುತ್ತಿದ್ದಾರೆ.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ ಬೆಂಗಳೂರವರ ಕರೆಯ ಮೇರೆಗೆ ನಾವು ನಮ್ಮ ಇಲಾಖೆಯೊಳಗೆ ಆಗ್ತಿರ್ತಕ್ಕಂಥ ಕೆಲವೊಂದು ಕೆಲಸದ ಒತ್ತಡ, ತಾಂತ್ರಿಕ ಕೆಲಸದ ಒತ್ತಡ ಹಾಗೂ ಸಮಯದ ಸಮಯನೇ ಕೊಡ್ದೇನೆ ಒತ್ತಡ ಹೇರಿ ಕೆಲಸ ತಗೋತಾರ ರೀತಿಯಿಂದ ನಮಗೆ ಆಗ್ತಿರ್ತಕ್ಕಂಥ ಮಾನಸಿಕ ನೋವು ಮತ್ತು ಹಿಂಸೆಗಳಿಗೆ ಪರಿಹಾರ ಮಾಡೋದಕ್ಕೋಸ್ಕರ ನಾವು ಈ ಹಿಂದೆ ಈಗ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಒಂದು ಮುಷ್ಕರಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಕರೆ ಕೊಟ್ಟಿದ್ದರು. ಅದ್ರ ಪ್ರಕಾರ ಮುಷ್ಕರಕ್ಕೆ ಹೋದಾಗ ನಮ್ಮ ಇಲಾಖೆಯ ಗೌರವಾನ್ವಿತ ಸಚಿವರಾಗಿರ್ತಕ್ಕಂಥ ಶ್ರೀಯುತ ಕೃಷ್ಣ ಬೈರೇಗೌಡ ಸಾಹೇಬರು ತಮ್ಮ ಕಚೇರಿಯಲ್ಲಿ ಒಂದು ಸಭೆ ಮಾಡಿ ಸದರಿ ವಿಚಾರವಾಗಿ ಎಲ್ಲವನ್ನು ಬಗೆಹರಿಸ್ತೀವಿ ಅಂತ ಹೇಳಿ ಒಂದು ಆಶ್ವಾಸನೆ ಕೊಟ್ಟಿದ್ದ ಮೇರೆಗೆ ಮುಷ್ಕರ ಹಿಂಪಡೆಯಲಾಗಿತ್ತು. ಆದರೆ ಅಲ್ಲಿಂದ ಈವರೆಗೂ ಯಾವುದೇ ರೀತಿಯ ಪೀಠೋಪಕರಣಗಳಾಗಲಿ, ಯಾವುದೇ ರೀತಿಯ ಕಚೇರಿ ಕಟ್ಟಡಗಳಾಗಲಿ, ಯಾವುದೇ ರೀತಿಯ ಒಂದು ತಾಂತ್ರಿಕ ಸೌಲಭ್ಯಗಳನ್ನ ಒದಗಿಸೋದ್ರಲ್ಲಾಗಲಿ ಹಾಗೂ ಯಾವುದೋ ಒಂದು ಸೌಲಭ್ಯಗಳನ್ನು ಕೊಡದೆ ಕೆಲಸಗಳ ಒತ್ತಡವನ್ನು ಬಹಳ ಅತಿ ಹೆಚ್ಚು ಹೆಚ್ಚಾಗಿ ಮತ್ತು ಹೊಸ ಹೊಸ ಆ್ಯಪ್ಗಳನ್ನ ಮಾಡಿ ಹಾಕ್ತಾ ಇದ್ದಾರೆ. ಉದಾಹರಣೆಗೆ ಈಗ ಮೊನ್ನೆ ಒಂದು ತಮಗೆಲ್ಲ ಗೊತ್ತಿರೋ ಹಾಗೆ ಪೌತಿ ಆಂದೋಲನ ಮಾಡಬೇಕು, ಪೌತಿ ಖಾತೆ ಆಂದೋಲನ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದರೆ ಅದು ಅವನ ಅರ್ಜಿನೇ ಕೊಡ್ದೇನೆ ಪೌತಿ ಖಾತೆ ಆಂದೋಲನ ಮಾಡೋದ್ರಿಂದ ಉಂಟಾಗತಕ್ಕಂತಹ ಕಾನೂನಾತ್ಮಕ ಸಮಸ್ಯೆಗಳನ್ನ ಬಗೆಹರಿಸೋದ್ರ ಬಗ್ಗೆ ನಮಗೆ ಯಾವುದೇ ರೀತಿಯ ಆಶ್ವಾಸನೆಗಳನ್ನು ಸರ್ಕಾರದ ವತಿಯಿಂದ ಸಿಕ್ಕಿಲ್ಲ. ಇದರಿಂದ ಏನಾಗ್ತದೆ ಅಂತಂದರೆ ಸುಮಾರಷ್ಟು ವರ್ಷಗಳಿಂದ ಬಹಳಷ್ಟು ಜನ ಖಾತೆದಾರರು ಖಾತೆ ಬದಲಾವಣೆ ಮಾಡಿಸ್ಕೊಂಡಿಲ್ಲ. ಅದ್ರ ಅರ್ಥ ಏನಂತಂದರೆ ಅವರೊಳಗೆ ಅವ್ರದ್ದು ಸರಿ ವ್ಯವಹಾರಗಳು ಸರಿ ಇಲ್ಲ, ಅವರೊಳಗೆ ಅವ್ರದ್ದಂಥ ಸಮಸ್ಯೆಗಳು ಇಟ್ಕೊಂಡಿರೋದ್ರಿಂದ ಅದನ್ನು ನಾವು ಸೋಮೋಟಿವ್ ಮಾಡಿ ಮಾಡೋಕೆ ಹೋದ್ರಿಂದ ತುಂಬ ತಪ್ಪಾಗ್ತದೆ ಅನ್ನೋದನ್ನು ನಾವು ಅನೇಕ ಸಲ ಮಾನ್ಯ ಗೌರವಾನ್ವಿತ ಸಚಿವರ ಬಗ್ಗೆ ಅವ್ರ ಹತ್ರ ಅದನ್ನು ತಿಳಿಸಿ ಹೇಳಿದ್ದೀವಿ. ಆದರೂ ಸಹ ಸರ್ಕಾರ ಇದ್ರ ಬಗ್ಗೆ ತುಂಬ ಒತ್ತಡ ಹಾಕ್ತಾ ಇದೆ. ನಮಗೆ ಈ ಲ್ಯಾಂಡ್ ಬಿಟ್ ಅಂತ ಒಂದು ಹಾಕಿದ್ದಾರೆ. ಆ ಲ್ಯಾಂಡ್ ಬಿಟ್ ಕೆಲಸದಲ್ಲಿ ಒಂದು ಸರ್ವೆ ನಂಬರಿಗೆ ಹೋದರೆ ಅದು ಇಲ್ಲಿ ಫಾರೆಸ್ಟು ಮತ್ತು ಮುನ್ನೂರು ನಾನ್ನೂರು ಐನೂರು ಎಕರೆ ಇರೋದ್ರಿಂದ ಅಳತೆ ಮಾಡ್ಕೊಂತ ಹೋಗೋದು ಬರೋದು ತುಂಬ ಕಷ್ಟ ಆಗ್ತಾ ಇದೆ. ಆದರೂ ಸಹ ನಾವು ಶೇಕಡಾವಾರು ಕೆಲಸಗಳು ಮುಗಿಸ್ತಾ ಇದ್ದೀವಿ. ಹಾಗಾಗಿ ನಮಗೆ ಆಗ್ತಿರ್ತಕ್ಕಂಥ ಒತ್ತಡಗಳನ್ನ ಕಡಿಮೆ ಮಾಡಿ ಮತ್ತು ಖಾಲಿ ಇರ್ತಕ್ಕಂಥ ಗ್ರಾಮಾಡಳಿತ ಅಧಿಕಾರಿಗಳ ಹುದ್ದೆಗಳನ್ನು ಭರ್ತಿ ಮಾಡಿ ಹಾಗೂ ಈ ತಾಂತ್ರಿಕ ಪರಿಣಿತಿಯೊಂದಿಗೆ ನಮಗೆ ವಿಶೇಷ ತರಬೇತಿಯನ್ನು ಕೊಟ್ಟು ಹಾಗೂ ಇವನ್ನೆಲ್ಲ ಸೌಲಭ್ಯಗಳನ್ನು ಕೊಟ್ಟು ಸರ್ಕಾರ ಕೆಲಸ ತಗೋಬೋದಾಗಿರ್ತದೆ. ಇದ್ರ ಬಗ್ಗೆ ನಾವು ಸರ್ಕಾರದ ಮೇಲೆ ಒತ್ತಡ ಹಾಕೋದಕ್ಕೋಸ್ಕರ ರಾಜ್ಯ ಸಂಘದ ರಾಜ್ಯ ಗ್ರಾಮಾಡಳಿತ ಸಂಘ ಸಂಘದ ಕರೆ ಮೇರೆಗೆ ಈ ದಿನ ನಾವು ಮುಷ್ಕರವನ್ನು ಸಾಗರ ತಾಲೂಕು ಗ್ರಾಮಾಡಳಿತ ಸಂಘದ ವತಿಯಿಂದ ಸಾಗರ ತಾಲೂಕು ಕಚೇರಿ ಮುಂದೆ ಮಾಡ್ತಾ ಇದ್ದೀವಿ.
ಎಷ್ಟು ದಿನ ಮುಷ್ಕರ ಮಾಡ್ತೀರಾ ಸರ್?
ಇದು ನಮ್ಮ ರಾಜ್ಯಾಧ್ಯಕ್ಷರು ಎಲ್ಲಿ ತನಕ ಹೇಳ್ತಾರೋ ಅಲ್ಲಿ ತನಕ ನಡೀತದೆ. ಸರ್ಕಾರ ನಮ್ಗೆ ಎಲ್ಲಿ ತನಕ ಸ್ಪಂದಿಸಿ ಸ್ಪಂದಿಸಿ ಅದರಿಂದ ಏನು ನಮಗೆ ಪರಿಹಾರಗಳು ಕೊಡ್ತದೋ ಅದ್ರ ಮೇಲೆ ಈ ಮುಷ್ಕರದ ಅವಧಿಯನ್ನು ರಾಜ್ಯಾಧ್ಯಕ್ಷರು ಮತ್ತೆ ಅವ್ರು ನಮ್ಮ ರಾಜ್ಯದ ಕಾರ್ಯಕಾರಿಣಿ ಸಮಿತಿ ತೀರ್ಮಾನ ತಗೊಳ್ತಾರೆ. ಅಧಿಕಾರಿಗಳ ಕಂದಾಯ ವೃತ್ತಗಳಿದಾವೆ ಸರ್. ಅದರೊಳಗೆ ಇಲ್ಲಿ ಇಪ್ಪತ್ತೆರಡು ಜನ ಮಾತ್ರ ಕೆಲಸ ನಿರ್ವಹಿಸ್ತಾ ಇದ್ದೀವಿ. ಅದರಲ್ಲೂ ಒಂದು ಎರಡು ಮೂರು ಜನ ಮತ್ತೆ ಭೂಮಿ ಶಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸರ್. ಅದನ್ನ ಈಗ ಹೊಸ ಆದೇಶದ ಪ್ರಕಾರ ವಾಪಸ್ ಕರ್ಸ್ಕೋಬೇಕಾಗಿದೆ. ಅದು ಮತ್ತೊಂದು ಆದೇಶಗಳು ಮಾಡಿಸ್ಬೇಕಾಗಿದೆ. ಆಗ ತಮಗೆ ಗೊತ್ತಿರಂಗೆನೆ ಈ ತಾಲೂಕಿನಲ್ಲಿ ಅತ್ಯಂತ ದುರ್ಗಮವಾದಂತಹ ಸ್ಥಳಗಳಿದ್ದು, ಸಾಗರ ತಾಲೂಕಿನ ನಮ್ಮ ತಾಳಗುಪ್ಪ, ನಮ್ಮ ಬಾರಂಗಿ ಹೋಬಳಿಯಲ್ಲಿ, ಆಮೇಲೆ ನಮ್ಮ ಸಿಗಂದೂರು ಭಾಗದೊಳಗೆ ಎಷ್ಟು ದುರ್ಗಮ ಪ್ರದೇಶಗಳಿದಾವೆ ಅಂತ ತಮಗೆಲ್ಲ ಗೊತ್ತಿದೆ ಸರ್. ಅಂಥ ಜಾಗದಲ್ಲಿ ಹೆಜ್ಜೆಯಲ್ಲಿ ಅಳೆದು ಅಳೆದು ನಮ್ಮವ್ರು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅವೆಲ್ಲವೂ ಒಂದಕ್ಕಿಂತ ಅಧಿಕ ಪ್ರಭಾರ ವೃತ್ತಗಳಿರೋರಿಗೆ ತುಂಬ ಮಾನಸಿಕ ಒತ್ತಡ ಮತ್ತು ಹಿಂಸೆ ಆಗ್ತಾ ಇದೆ. ಹಾಗಾಗಿ ಇದನ್ನೆಲ್ಲ ಪ್ರಪ್ರಥಮವಾಗಿ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ತುಂಬಬೇಕು ಸರ್. ಆಮೇಲೆ ಈ ಇನ್ನು ಅವರಿಗೆ ವಿಶೇಷವಾದ ತರಬೇತಿಗಳನ್ನ ಕೊಟ್ಟು ತರಬೇತಿ ಕೊಟ್ಟು ಕೆಲಸ ತಗೊಳ್ಳೋದ್ರಿಂದ ಕೆಲಸ ಗುಣಮಟ್ಟದ ಕೆಲಸ ನಿರೀಕ್ಷಣೆ ಮಾಡೋಕ್ಕೆ ಸಾಧ್ಯ ಇದೆ. ಈಗ ನಾವು ತಾಂತ್ರಿಕ ಅಲ್ಲದೆ ಇರೋರು ಈಗ ನಮ್ಮಿಂದ ಗುಣಮಟ್ಟದ ಕೆಲಸ ನಿರೀಕ್ಷಣೆ ಮಾಡೋದು ತುಂಬಾ ಸಮಸ್ಯೆ ಆಗ್ತಾ ಇದೆ, ಸರ್ಕಾರಕ್ಕೂ ಆಗ್ತದೆ, ನಮಗೂ ಆಗ್ತಾ ಇದೆ ಸರ್.
ಸರ್, ತಮ್ಮ ಹೆಸರು?
ಸರ್ ಎಂ ಜಿ ನಾಯಕ್ ಅಂತೇಳಿ.
ಈಗ ನಿಮ್ಮ ಈ ಗ್ರಾಮಾಡಳಿತದಲ್ಲಿ ಪಿ ಡಿ ಒಗಳು, ಸೆಕ್ರೆಟರಿಗಳು ಈ ರೀತಿಯ ಹುದ್ದೆಗಳಿರ್ತಕ್ಕಂಥದ್ದು, ಅದರಲ್ಲಿ ಯಾರ್ಯಾರಿಗೆ ಈ ಒತ್ತಡ ಇದೆ ಅಂತ?
ಸರ್, ನಮ್ಮ ಗ್ರಾಮ ಮಟ್ಟದ ವ್ಯವಸ್ಥೆ ಒಳಗೆ ಕಂದಾಯ ಇಲಾಖೆ ಅಂತಂದ ನಾವು ಒಂದು ವೃತ್ತದಲ್ಲಿ ಏಳರಿಂದ ಎಂಟು ಗ್ರಾಮಗಳಿಗೆ ಒಬ್ಬರೇ ಅಧಿಕಾರಿಗಳಿರ್ತೀವಿ ಸರ್. ನಮಗೆ ಸಹಾಯಕರಾಗಿ ಒಬ್ಬರು ಗ್ರಾಮ ಸಹಾಯಕರು ಅಂತ ಇರ್ತಾರೆ ಸರ್.
ಎಸ್.
ಪಂಚಾಯಿತಿ ಒಳಗೆ ಅವರಿಗೂ ಏಳು ಏಳರಿಂದ ಎಂಟು ಗ್ರಾಮಗಳಿರ್ತವೆ ಸರ್. ಅಲ್ಲಿ ಒಬ್ಬ ಪಿ ಡಿ ಒ, ಆಮೇಲೆ ಒಬ್ಬ ಬಿಲ್ ಕಲೆಕ್ಟ್ರು, ಒಬ್ಬ ಕಾರ್ಯದರ್ಶಿ, ಒಬ್ಬ ನೀರ್ಗಂಟಿ ಅಂತ ಹೇಳಿ ಅವರಿಗೆ ಸುಸಜ್ಜಿತವಾದ ಕಟ್ಟಡ ಮತ್ತು ಅವರಿಗೆಲ್ಲ ಸಿಸ್ಟಮ್ಗಳು, ವ್ಯವಸ್ಥೆಗಳು, ಆಮೇಲೆ ಅವರಿಗೆ ಡಾಟಾ ಮತ್ತೊಂದು ಮುಗಿದೊಂದೆಲ್ಲ ವ್ಯವಸ್ಥೆಗಳು ಇಟ್ಕೊಂಡು ಅವ್ರ ಹತ್ರ ಕೆಲಸ ತಗೋತಾ ಇದ್ದಾರೆ ಸರ್. ನಮ್ಗೆ ಯಾವುದು ಒಂದೇ ಒಂದು ಫರ್ನಿಚರ್ಗಳು ಕೊಡ್ದೇನೆ, ಒಂದು ಕಟ್ಟಡ ಇಲ್ಲದೇನೆ, ಒಂದು ಯಾವುದೇ ಸೌಲಭ್ಯಗಳು ಕೊಡ್ದೇನೆ ನಮ್ಮಿಂದ ಅತಿ ಹೆಚ್ಚಿನ ಕೆಲಸ ನಿರೀಕ್ಷಣೆ ಮಾಡ್ತಾರೆ. ಗ್ರಾಮಾಡಳಿತ ಅಧಿಕಾರಿಗಳ ಪರವಾಗಿ ವಿಧಾನಸಭೆಯೊಳಗೆ ಇದ್ರ ಬಗ್ಗೆ ಚರ್ಚೆ ಮಾಡಿ ಆದಷ್ಟು ಬೇಗ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸೋದು ಬಗೆಹರಿಸ್ಕೊಡ್ಬೇಕು ಅಂತೇಳಿ ಅವ್ರ ನಿಮ್ಮ ಮೂಲಕ ಕೇಳ್ಕೊತಾ ಇದ್ದೆ. ಮಾಹಿತಿ ಕಡಿಮೆ ಇದೆ ಸರ್ ಅದು.
ಹಿಂದೆ ಮುಷ್ಕರ ಮಾಡಿರುವಂಥದ್ದು ನಮಗೆ ಸರ್ಕಾರದ ಮುಂದೆ ಬೇಡಿಕೆಗಳನ್ನು ಬಹಳಷ್ಟು ಇಟ್ಟಿದ್ದೀವಿ. ಹಿಂದಿನವರೆಗೂ ನಮಗೆ ಆ ಬೇಡಿಕೆಗಳು ಸರ್ಕಾರದ ಲೆವೆಲ್ಲಿಗೆ ಏನು ಮುಟ್ಟಿದಾವೋ ಏನು ಅಲ್ಲಿಂದ ನಮಗೆ ಪ್ರತಿಕ್ರಿಯೆ ಅಂತೂ ಯಾವುದೂ ಬಂದಿಲ್ಲ, ನಮ್ಮ ಬೇಡಿಕೆಗಳು ಯಾವುದೂ ಈಡೇರಿಲ್ಲ. ಈ ಉದ್ದೇಶಕ್ಕಾಗಿ ನಾವು ಮತ್ತೆ ಪುನಃ ರಾಜ್ಯಾಧ್ಯಕ್ಷರ ಕರೆಯ ಮೇಲೆ ಮೇರೆಗೆ ಇವತ್ತು ನಾವು ಮತ್ತೆ ಮುಷ್ಕರಕ್ಕಾಗಿ ಬಂದಿದ್ದೀವಿ. ಇವತ್ತು ಸಾಮಾನ್ಯವಾಗಿ ನಮಗೆ ಸಮಸ್ಯೆಗಳು ಏನು ಅಂದರೆ, ಈ ವಿವಿಧ ಆ್ಯಪ್ಗಳನ್ನು ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಕೊಟ್ಟಿರುವಂಥದ್ದು, ಏ ಒಂದು ಒಮ್ಮೆಲೆಗೆ ಅಷ್ಟು ಕೆಲಸಗಳನ್ನು ಒಟ್ಟಿಗೆ ಮಾಡಿ ಅಂತ ಹೇಳಿ ಪ್ರೆಷರ್ ಹಾಕುವಂಥದ್ದು, ಸ್ಟೆಪ್ ಬೈ ಸ್ಟೆಪ್ ಪ್ರತಿಯೊಂದು ಕೆಲಸನ ಸ್ಟೆಪ್ ಬೈ ಸ್ಟೆಪ್ ತೊಗೊಂಡ್ರೆ ನಮಗೇನೂ ಸಮಸ್ಯೆ ಆಗೋದಿಲ್ಲ. ಯಾವುದೇ ಕೆಲಸನ ಒಂದು ಒಂದು ಕೆಲಸ ಆದ ನಂತರ ಇನ್ನೊಂದು ಕೆಲಸನ ಕೇಳಿದರೆ ಏನೂ ಸಮಸ್ಯೆ ಆಗಲ್ಲ. ಒತ್ತಡನ ಒಂದೇ ಬಾರಿಗೆ ನಮಗೆ ಹೇರ್ತಾ ಇರೋದು ಇದೇ ನಮಗೆ ಪ್ರಮುಖವಾಗಿ ಸಮಸ್ಯೆ ಆಗಿರುವಂಥದ್ದು. ಹಾಗೆ ನಮಗೆ ಯಾವುದೇ ಸೌಲಭ್ಯಗಳನ್ನು ಕೂಡ ಯಾವುದೂ ಕೊಟ್ಟಿಲ್ಲ. ಸೌಲಭ್ಯಗಳನ್ನು ಕೊಡ್ದಂಗೆ ಎಲ್ಲ ಕೆಲಸಗಳನ್ನು ಮಾಡಿ ಅಂತ ಹೇಳ್ತಾ ಇರೋದು ನಮಗೆ ನಮಗೆ ಒಂಥರ ಬೇಜಾರು ಅಂತ ಅನಿಸ್ತಿದೆ. ಸರ್ಕಾರ ಈ ಈ ಎರಡನೇ ಬಾರಿಗೆ ನಾವೇನು ಮುಷ್ಕರ ಮಾಡ್ತಾ ಇದ್ದೀವಿ, ಇವಾಗಾದ್ರೂ ಸರ್ಕಾರ ಎಚ್ಚೆತ್ತು ನಮಗೆ ಮೂಲ ಸೌಕರ್ಯಗಳನ್ನು ಕೊಟ್ಟು ಕೆಲಸನ ಕೇಳಲಿ. ಸರ್ಕಾರದ ಎಲ್ಲ ಯೋಜನೆಗಳು ಚೆನ್ನಾಗಿದ್ದಾವೆ ಪ್ರತಿಯೊಂದೂ, ಅದನ್ನು ಈಡೇರಿಸ್ಬೇಕು ಅಂತ ಅಂದರೆ ನಮಗೂ ಸೌಕರ್ಯಗಳನ್ನು ಕೊಟ್ಟು ಈಡೇರಿಸಲಿ. ಹಾಗೆ ವರ್ಗಾವಣೆ ಕೂಡ, ವರ್ಗಾವಣೆನೂ ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ. ಯಾಕೆ ಅಂದರೆ ಒಂದು ಐದು ವರ್ಷ ಆದ ನಂತರ ಹೇಳಿ ಅಟ್ಲೀಸ್ಟು ತಮ್ಮ ಊರ ಕಡೆ ಇಲ್ಲ ಫ್ಯಾಮಿಲಿ ಕಡೆಗೆ ಒಂದು ಟ್ರಾನ್ಸ್ಫರನ್ನು ತಗೊಂಡು ನಾವು ಒಟ್ಟಿಗೆ ಒಂದು ಕಡೆ ಜೀವನ ಮಾಡಬೇಕು. ಜೀವನನೂ ಇಂಪಾರ್ಟೆಂಟು ನಮಗೆ. ಜೀವನಕ್ಕಾಗಿ ನಾವು ಇಲ್ಲಿ ಸರ್ಕಾರಿ ನೌಕರಿಗಾಗಿ ಬರೋದು. ಒಂದು ಕಡೆ ಜೀವನನೂ ಬೇಕು, ನೌಕರಿನೂ ಬೇಕು. ಆ ಉದ್ದೇಶಕ್ಕಾಗಿ ಸರ್ಕಾರಿ ನೌಕರಿ ಇದನ್ನು ವರ್ಗಾವಣೆ ಕೂಡ ಸ್ವಲ್ಪ ಸುಲಭ ರೀತಿಯಲ್ಲಿ ಮಾಡಿಕೊಡ್ಲಿ. ಕಪಲ್ ಕೇಸುಗಳನ್ನು ಒಟ್ಟಿಗೆ ಕೆಲಸ ಮಾಡಿಕೊಂಡು ಸಾರ್ವಜನಿಕ ಸಾರ್ವಜನಿಕರಿಗೆ ಉಪಯೋಗ ಆಗೋ ಥರ ಕೆಲಸ ಮಾಡೋಕ್ಕೆ ಸಹಕಾರ ಕೊಡಲಿ ಸ ಅಂಥೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ತಮ್ಮ ಹೆಸರು ಮೇಡಮ್?
ಅಫ್ಸಾನ.